Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಸೂರ್ಯ ಮೀನಂಗೆ, ಹೊರಗಡೆ ಮಳೆ ಬರ್ತಾ ಇದೆ, ತುಂಬಾ ಚಳಿ ಇದೆ, ಹೋಗಿ ಬಜ್ಜಿ ಮಾಡ್ಕೊಂಡ್ ಬಾ, ನಾನು ಹಾಸಿಗೆ ಮೇಲೆ ಕುಂತಿರ್ತೀನಿ, ಬಜ್ಜಿ ತಿನ್ಕೊಂಡು ಇಬ್ರು ಕಷ್ಟ ಸುಖ ಮಾತಾಡೋಣ ಅಂತ ಹೇಳ್ತಾನೆ. ಮೀನಾ ಸರಿ ಆಯ್ತು ಅಂತ ಬಜ್ಜಿ ಮಾಡ್ಕೊಂಡ್ ಬರಕ್ ಹೋಗ್ತಾಳೆ. ಸೂರ್ಯ ರೂಮಿಗೆ ಬಂದು ಡೆಕೋರೇಷನ್ ಆಗಿರೋದೆಲ್ಲ ನೋಡಿ, ಏನಪ್ಪಾ ಇದು, ಏನಿದು ಮಾಡಿರೋದು, ಏ ಮೀನಾ ಕುಮಾರಿ ಬಾರೆ ಇಲ್ಲಿ ಬೇಗ, ಏನೇ ಇದೆಲ್ಲ ಸೆಟಪ್, ಏ ಮೀನಾಶ್ವರಿ ಬಾರೆ ಬೇಗ ಅಂತ ಸೂರ್ಯ ಹೇಳ್ತಾ ಇರ್ತಾನೆ. ಮೀನಾ ಬಂದು ಏನ್ರಿ ಆಯ್ತು, ಯಾಕೆ ಈ ತರ ಕೂಗ್ತಾ ಇದೀರಾ ಅಂತ ಹೇಳಿ ರೂಮ್ ಎಲ್ಲ ನೋಡಿ ಏನ್ ಮಾತಾಡ್ಬೇಕಂತ ಗೊತ್ತಾಗ್ದೆ ನಿಂತಿರ್ತಾಳೆ. ಏನೇ ಈ ತರ ರೆಡಿ ಮಾಡ್ಬಿಟ್ಟಿದ್ಯಾ, ಏನ್ ಸಮಾಚಾರ, ಏನ್ ಫಸ್ಟ್ ನೈಟ್ ಇವತ್ತು ಅಂತ ಸೂರ್ಯ ಕೇಳ್ತಾನೆ. ಈ ರೂಮ್ ರೆಡಿ ಮಾಡಿರೋದೇನೋ ಫಸ್ಟ್ ನೈಟ್ಗೆನೆ, ಆದ್ರೆ ಅಂತ ಮೀನಾ ಹೇಳಕ್ ಬರ್ತಾಳೆ. ಏನಂದ ಏನಂದ ಇನ್ನೊಂದ್ಸಲ ರಪ್ಪಕ್ಕಂತ ಹಂಗೆ ಆಚೆ ಹಾಕ್ಬಿಡು ಅಂತ ಸೂರ್ಯ ಕೇಳ್ತಾನೆ. ಇದು ಫಸ್ಟ್ ನೈಟ್ಗೆನೆ, ಆದ್ರೆ ರವಿ ಶ್ರುತಿ ಫಸ್ಟ್ ನೈಟ್ಗೆ ಅತ್ತೆ ಹೇಳಿದ್ರು ರೆಡಿ ಮಾಡು ಅಂತ, ಅದಕ್ಕೆ ಮಾಡಿದ್ದೀನಿ ಅಂತ ಮೀನಾ ಹೇಳ್ತಾಳೆ. ಸೂರ್ಯ ತುಂಬಾನೇ ಕೋಪ ಮಾಡ್ಕೊಂಡು, ಏ ಸಕ್ರೆ ಬಾಯ್ಲಿ ಬೇಗ ಅಂತ ಕೂಗ್ತಾ ಇರ್ತಾನೆ. ಸೂರ್ಯ ಕಿತ್ತೋಗೋ ತರ ಕೂಗ್ತಾ ಇದೆಯಲ್ಲ, ಯಾಕೋ ಏನಾಯ್ತು ಅಂತದು ಅಂತ ಶಾಂತಿ ಕೇಳ್ತಾಳೆ. ಯಾರ್ ನಿನ್ಗೆ ಪರ್ಮಿಷನ್ ಕೊಟ್ಟಿದ್ದು ನನ್ ರೂಮ್ ಡೆಕೋರೇಟ್ ಮಾಡಕ್ಕೆ, ಯಾಕ್ ನನ್ ರೂಮ್ ನ ಡೆಕೋರೇಟ್ ಮಾಡು ಅಂತ ಹೇಳಿರೋದ್ ನೀನು ಅಂತ ಸೂರ್ಯ ಕೇಳ್ತಾನೆ. ಯಾವ್ದ ನಿನ್ ರೂಮು, ಈ ಇಡೀ ಮನೆನೇ ನಂದು ಗೊತ್ತಾ ಅಂತ ಶಾಂತಿ ಹೇಳ್ತಾಳೆ. ಓ ಹೌದಾ, ಆಯ್ತಾಯ್ತು, ನಿನ್ ಮಾತ್ನ ನಾನು ಒಪ್ಕೊಂತೀನಿ, ಆದ್ರೆ ಇದೇ ಮಾತ್ನ ಅಪ್ಪನ್ ಮುಂದೆ ಹೇಳಿ ಒಪ್ಪಿಸ್ಬಿಡು ನೋಡೋಣ ಅಂತ ಸೂರ್ಯ ಹೇಳ್ತಾನೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.